ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಜೈ.
Bagepalli ಹಾಗೂ ಚೇಳೂರು ತಾಲೂಕಿನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭೀಮಾ ಕೊರೆಂಗಾವ್ ವಿಜಯೋತ್ಸವ ಆಚರಣೆಯನ್ನ ಮಹಾರಾಷ್ಟ್ರದಲ್ಲಿ ಆಚರಿಸಲಾಯಿತು.
ಏನು ಇವತ್ತು ನಾವು ಮಹಾರಾಷ್ಟ್ರದ ಕೊರೆಗಾಂವ್, ಭೀಮ್ ಕೊರೆಗಾಂವ್ ಇದಕ್ಕೆ ಏನು ಸಂಭ್ರಮಕ್ಕೆ ಬಂದಿದ್ದೀವಿ ನಾವು. ಏನು ಸುಮಾರು ವರ್ಷಗಳ ಹಿಂದೆ 1818ರಂದು ನಡೆದಂಥ ವೀರ ಧರ್ಮದ ಯುದ್ಧದಲ್ಲಿ ನಮ್ಮ ಜನಾಂಗದವರಿಗೆ ನಡೆಯುತ್ತಿರುವ ಅನ್ಯಾಯ ಮತ್ತು ಇನ್ನಿತರ ಸಂಸ್ಕೃತವಾದಂಥ ಎಲ್ಲ ವಿಚಾರಗಳಲ್ಲೂ ಅವ್ರಿಗೆ ಅನ್ಯಾಯವಾಗಿರುವಂಥ ವಿರುದ್ಧವಾಗಿ ನಿರಂತರವಾದಂಥ ನಮ್ಮ ಜನಾಂಗದವರು ಸುಮಾರು 28,000 ಜನರ ವಿರುದ್ಧ 2,800 ಜನ ಏನು ನಿರಂತರವಾಗಿ 12 ಗಂಟೆಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿ ವೀರ ಮರಣವನ್ನು ಒಪ್ಪಿರ್ತಾರೆ. ಅದರ ವಿರುದ್ಧವಾಗಿ ಇವತ್ತು ನಾವೆಲ್ಲ ಕೂಡ ಈ ನಮ್ಮ ಭಾರತ ದೇಶದಂತೆಲ್ಲ ಕೂಡ ಇವತ್ತು ವಿಜಯ ಸಂಭ್ರಮ ನಡೆಸ್ತಾ ಇದ್ದೀವಿ. ಅದರ ಅಂಗವಾಗಿ ನಾವೆಲ್ಲ ಕೂಡ ಏನು ಇವತ್ತು ನೀವೆಲ್ಲ ಕೂಡ ಬಂದಿರಿ, ನಿಮ್ಮೆಲ್ಲರೂ ಕೂಡ ಆದರೂ ಸ್ವಾಗತವನ್ನು ಬಯಸುತ್ತಾ ನಿಮ್ಮೆಲ್ಲರೂ ಕೂಡ ವಂದನೆಗಳು ತಿಳಿಸುತ್ತಿದ್ದೇನೆ.
ಜೈ ಭೀಮ್! ಜೈ ಭೀಮ್!